ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಈ ತಿಂಗಳು ಕೂಡ ಮುಗಿಯೋಕೆ ಬರ್ತಾ ಇದೆ, ಒಂದು ಕಂತನ್ನು ಕೂಡ ಬಿಡುಗಡೆ ಮಾಡಲಿಲ್ವಲ್ಲ. ಇವಾಗ ಪ್ರೆಸೆಂಟ್ 3 ಕಂತು ಪೆಂಡಿಂಗ್ ಇದೆ. ಈ ತಿಂಗಳು ಕೂಡ ಕಳೀತಂದರೆ 4 ತಿಂಗಳ ಪೆಂಡಿಂಗ್ ಆಗುತ್ತೆ. ಎಷ್ಟೋ ಜನಕ್ಕೆ 5 ತಿಂಗಳಿಂದ ಹಣ ಬಂದಿಲ್ಲ. ಯಾವಾಗ ಬರುತ್ತೆ? ಈ ತಿಂಗಳು ಒಂದಾದರೂ ಬಿಡುಗಡೆ ಮಾಡ್ತಾರಾ, ಒಂದು ಕಂತಾದರೂ ಬಿಡುಗಡೆ ಮಾಡ್ತಾರಾ, ಯಾವಾಗ ಬಿಡುಗಡೆ ಮಾಡ್ತಾರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಷ್ಟೇ ಅಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮತ್ತೆ ನೆನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ 21, 22, 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ. ಸೊ ಈ ತಿಂಗಳಲ್ಲಿ ಎಷ್ಟು ಕಂತು ಬಿಡುಗಡೆ ಆಗ್ತಾ ಇದೆ, ಒಂದು ಕಂತು ಬಿಡುಗಡೆ ಮಾಡ್ತಾರಾ ಅಥವಾ 21, 22 ಕಂತನ್ನ ಬಿಡುಗಡೆ ಮಾಡ್ತಾರಾ, ಡೈರೆಕ್ಟ್ 23ನೇ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇನ್ನೊಂದು ಮಹಿಳೆಯರಿಗೆ ಖುಷಿ ಸುದ್ದಿನೂ ಇದೆ. ಏನಪ್ಪ ಅಂತಂದರೆ, ಮಹಿಳೆಯರಿಗೆ ಹೆಲ್ಪ್ ಆಗಲಿ, ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಓಪನ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೀಗ ಯಾವ ರೀತಿಯಾಗಿ ಶ್ರೀಶಕ್ತಿ ಸಂಘ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರ್ತೀರ ನೋಡಿ, ಗ್ರೂಪ್ ಸಂಘಗಳನ್ನ, ಸೊ ಅದೇ ರೀತಿಯಾಗಿ ಇದು ಕೂಡ ಇರುತ್ತೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನಕ್ಕೆ ಸಂಬಂಧಪಟ್ಟಂತೆ ತುಂಬ ಕಮೆಂಟ್ಸ್ಗಳು, ಹಣ ಯಾವಾಗ ಬರುತ್ತೆ, ಯಾವತ್ತು ಬರುತ್ತೆ, ಇವತ್ತು ಬರುತ್ತಾ, ಈ ವಾರದಲ್ಲಿ ಬರುತ್ತಾ, ಯಾವಾಗ ಬರುತ್ತೆ, ಬಿಡುಗಡೆ ಮಾಡಲೇ ಇಲ್ವಲ್ಲ, ಈ ತಿಂಗಳು ಕೂಡ ಕಳೀತಂದರೆ 4 ತಿಂಗಳು ಪೆಂಡಿಂಗ್ ಆಗುತ್ತೆ, ಯಾವಾಗ ಕೊಡ್ತಾರೆ, ಅಟ್ಲೀಸ್ಟ್ ಒಂದು ಕಂತಾದರೂ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮತ್ತೆ ನಿನ್ನೆ ಲೇಟೆಸ್ಟಾಗಿ ತಿಳಿಸಿರುವಂಥದ್ದು, ನಾವು 2 ಕಂತನ್ನ ಆಲ್ರೆಡಿ ಜಮಾ ಮಾಡಿದ್ದೀವಿ, 23ನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದೇ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇರುವಂಥದ್ದು. ಅದರಲ್ಲಿ ನಾವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಹಣ ಕೊಡೋದಕ್ಕೆ ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಮತ್ತೆ ನಿನ್ನೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನೀವೇ ನೋಡಿ, ಪ್ರತಿ ತಿಂಗಳು ಇವ್ರು ಕೊಡ್ತಾ ಇದ್ದಾರಾ? ಗೃಹಲಕ್ಷ್ಮಿ ಯೋಜನಾ ಜಾರಿಗೆ ಬಂದು ಒಂದು 6 ಮಂತ್ ಮಾತ್ರನೇ ಕರೆಕ್ಟಾಗಿ ಕೊಟ್ಟರು. 6 ತಿಂಗಳಾದಮೇಲೆ ಹಿಂಗೆ 3 ತಿಂಗಳಿಗೆ ಒಂದು ಸರಿ, 4 ತಿಂಗಳಿಗೆ ಒಂದು ಸರಿ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಕಂತುನೋ 2 ಕಂತುನೋ ಕೊಡೋದು, 3 ತಿಂಗಳಿಗೆ 4 ತಿಂಗಳಿಗೆ ಮತ್ತೆ 3 ತಿಂಗಳು ಪೆಂಡಿಂಗ್ ಆಗೋದು, ಮತ್ತೆ 2 ಕಂತು ಕೊಡೋದು, ಮತ್ತೆ 3-4 ತಿಂಗಳು ಪೆಂಡಿಂಗ್ ಆಗೋದು. ಸೊ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಬಟ್ ಪ್ರತಿ ತಿಂಗಳು ಕೂಡ ಕೊಡ್ತಾ ಇಲ್ಲ. ಆದರೆ HM Revanna ಅವರು ಸ್ಪಷ್ಟನೆ ಕೊಟ್ಟಿದ್ದು, ನಾವು ಪೆಂಡಿಂಗ್ ಇದ್ರೂ ಕೂಡ ಹಣನ ಕ್ಲಿಯರ್ ಮಾಡ್ಕೊತಾ ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಹೌದು, ಎಷ್ಟೇ ಹಣ ಪೆಂಡಿಂಗ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೊತಾ ಬರ್ತಾ ಇದ್ದಾರೆ. ಬಟ್ ಈ ಸಾರಿ ಮಾತ್ರ 3 ತಿಂಗಳು ಮೇ ಆಗ ಮುಗಿಯೋಕೆ ಬರ್ತಾ ಇದೆ, 3 ತಿಂಗಳಾಗ 4 ತಿಂಗಳು ಕೂಡ ಮುಗಿಯೋಕೆ ಬರ್ತಾ ಇದೆ. ಆದರೆ ಒಂದು ಕಂತನ್ನು ಕೂಡ ಬಿಡುಗಡೆ ಮಾಡ್ತಾನೇ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ 21, 22 ಆಗೋಗಿದೆ, ನಾವು ಕೊಟ್ಟಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಯಾರಿಗೂ ಕೂಡ ಹಣನೇ ಬಂದಿಲ್ಲ. ಇವಾಗ ಅವರು ಕೊಟ್ಟಾಗಿದೆ ಅಂತ ಹೇಳ್ತಾರೆ. ಇವಾಗ ಫಲಾನುಭವಿಗಳು ತಗೊಂಡು ಸುಳ್ಳು ಹೇಳೋಕ್ಕಾಗುತ್ತಾ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು? ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಅವ್ರು ಒಬ್ಬರು ಹಾಕಿದ್ದಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಹಣ ಪಡಿತಾ ಇರುವಂಥವರ ಸಂಖ್ಯೆ 1,28,00,000 ಜನ ಫಲಾನುಭವಿಗಳು. ಅಷ್ಟು ಜನನೂ ಸುಳ್ಳು ಹೇಳೋಕ್ಕಾಗುತ್ತಾ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು? ಬಟ್ ಅದು ಯಾವ ಬೇಸಿಸ್ ಮೇಲೆ ಅವರು ಹಣ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಒಂದ್ಸರಿ ಅವರು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ವಿಚಾರಿಸಿದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸೊ ಇವಾಗ 22, 21, 22ರ ಬಗ್ಗೆ ಯಾವುದೇ ರೀತಿ ಮತ್ತೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ಕ್ಲಿಯರ್ ಆಗಿದೆ ಅಂತಲೇ ತಿಳಿಸ್ತಾ ಇರುವಂಥದ್ದು. ಇವಾಗ 23ನು ಕೂಡ ಈ ತಿಂಗಳು 20ನೇ ತಾರೀಕು, ಜುಲೈ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಫಸ್ಟ್ ಹೇಳಿದರು 15ನೇ ತಾರೀಕು ಒಳಗಡೆ ಈ ಜೂನ್ ತಿಂಗಳ ಹಣನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಇವಾಗ ಮತ್ತೆ ಟೈಮನ್ನು ಡೇಟನ್ನು ಮತ್ತೆ ಪೋಸ್ಟ್ಪೋನ್ ಮಾಡಿದ್ದಾರೆ. 20ನೇ ತಾರೀಕು ಅಷ್ಟರಲ್ಲಿ ನಾವು 23ನೇ ಕಂತಿನ ಹಣನ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ನಿಜವಾಗ್ಲೂ ಇವ್ರು ನನಗೆ ಅನ್ಸಿದ ಮಟ್ಟಿಗೆ ಇವ್ರು 21, 22 ಕೊಡ್ತಾರಾ ಅಂತ ಡೌಟ್ ಆಗ್ತಾಯಿದೆ. ಬಹುಶಃ ಕೊಡ್ದೇನೂ ಕೂಡ ಇರ್ಬೋದು. ಸಾಕಷ್ಟು ಜನ ತಿಳಿಸ್ತಾ ಇದ್ದಾರೆ, ಇಲ್ಲ ಕೊಡೋದಿಲ್ಲ ಅವರು, ಡೈರೆಕ್ಟ್ 23ನ ಬಿಡುಗಡೆ ಮಾಡ್ತಾರೆ ನೋಡಿ ಅಂತ ಹೇಳ್ಬಿಟ್ಟು. ಬಹುಶಃ ಆ ರೀತಿ ಆದರೂ ಕೂಡ ಆಗ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ. ಜನಗಳು ಬಹುಶಃ ಸುಮ್ಮನೆ ಇರಲ್ಲ ಅನ್ಕೊತೀನಿ. ಆ ಥರ ಏನಾದರೂ ಡೈರೆಕ್ಟಾಗಿ 23ನ ಕೊಟ್ಟು ಎರಡೆರಡು ಕಂತನ್ನು ಎಗರಿಸಿದ್ರೆ ಮೇ ಬಿ ಜನಗಳು ಕೂಡ ಸುಮ್ಮನೆ ಇರೋದಿಲ್ಲ. ಏನಾದರೂ ಪ್ರತಿಭಟನೆನೋ ಹೋರಾಟನೋ ಏನಾದರೂ ಕೂಡ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಸರ್ಕಾರಕ್ಕೆ ಒಂಥರ ಮೈನಸ್ ಇದು ಒಂಥರ ಬೇಜಾರಾಗುತ್ತೆ. ಇವಾಗ ಇಷ್ಟು ದಿನ ಕರೆಕ್ಟಾಗಿ ಕೊಟ್ಟು ಈಗ ಎರಡು ಕಂತಿಗೆ ಈ ರೀತಿ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಕರೆಕ್ಟಾಗಿ ಕೊಟ್ಟಿದ್ರೆ ಜನಗಳು ಯಾರು ಕೂಡ ಆ ರೀತಿಯಾಗಿ ಮಾಡಲ್ಲ ಅನಿಸುತ್ತೆ. ಬಟ್ ನೋಡೋಣ, 20ನೇ ತಾರೀಕಷ್ಟರಲ್ಲಿ ಒಂದು ಕಂತಿನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದರೆ ಅದು ಕೂಡ 100% ಶ್ಯೂರಾಗಿ ಹೇಳೋಕ್ಕಾಗಲ್ಲ. 20ನೇ ತಾರೀಕು ಅಷ್ಟರಲ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಹುಶಃ ಈ ತಿಂಗಳು ಮಂತ್ ಎಂಡ್ ಅಷ್ಟರಲ್ಲಿ ಒಂದು ಕಂತಿನ ಬಿಡುಗಡೆ ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ಎರಡು ಕಂತನ ಎಗರಿಸಿರೋರು ಈ ಕಂತನು ಇವಾಗ ಕೊಡ್ತೀವಿ ಅವಾಗ ಕೊಡ್ತೀವಿ ಅಂತ ಹೇಳಿ ಸಾರಿ ಮತ್ತೆ ಮುಂದಿನ ತಿಂಗಳು ಅಂತ ಹೇಳಿದ್ರು ಕೂಡ ಹೇಳ್ಬೋದು. ಬಟ್ ಏನೂ ಹೇಳೋಕ್ಕಾಗಲ್ಲ. ನೋಡೋಣ, ವೆಯ್ಟ್ ಮಾಡೋಣ ಅಷ್ಟೇ, ಇನ್ನೇನಿಲ್ಲ, ವೆಯ್ಟ್ ಮಾಡಬೇಕಷ್ಟೇ. ತುಂಬ ಜನ ಕಾಯ್ತಾ ಇದ್ದಾರೆ. ಎಷ್ಟೋ ಜನ ಈ ಹಣದ ಮೇಲೆ ಡಿಪೆಂಡ್ ಆಗಿರುವಂಥವ್ರು ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ, ಇವತ್ತು ಬರುತ್ತೆ, ಇವಾಗ ಬರುತ್ತೆ, ಅವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಪಾಪ ಇದೊಂದು ಕಡೆ ಆದರೆ ಎಷ್ಟೋ ಜನಕ್ಕೆ 20ನೇ ಕಂತಿನ ಹಣನೂ ಕೂಡ ಬಂದಿಲ್ಲ. ಒಂದು 80% ಜನಗಳಿಗೆ ಮಾತ್ರನೇ 20ನೇ ಕಂತಿನ ಹಣ ಬಂತು. ಇನ್ನೂ ಒಂದು 20% ಫಲಾನುಭವಿಗಳಿಗೆ 20ನೇ ಕಂತಿನ ಹಣನೇ ಬರಬೇಕು. ಅವರು ಕೂಡ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಹಣ, ನೀವು 21, 22 ಹೇಳ್ತಾ ಇದ್ದೀರಾ, ನಮಗಿನ್ನೂ 20ನೇ ಕಂತೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಅಂದರೆ ಇಲ್ಲಿ ಯಾವುದಾದ್ರೂ ಒಂದು ಕಂತು ಇವಾಗ 21, 22 ಅಥವಾ 23 ಒಂದು ಕಂತು ಯಾವುದಾದ್ರೂ ರಿಲೀಸ್ ಆಯಿತು ಅಂದರೂ ಕೂಡ ಆ ಪೆಂಡಿಂಗ್ ಹಣಗಳೇನಿರುತ್ತೆ ಅದೆಲ್ಲ ಫಲಾನುಭವಿಗಳಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಯಾವ ಕಂತನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ ಅಲ್ವಾ ಇವರು, ಯಾವುದನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಹಂಗಾಗಿ ನಿಮಗೂ ಕೂಡ ಯಾವುದು ಹಣ ಬರ್ತಾ ಇಲ್ಲ. ಸದ್ಯಕ್ಕೆ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣ ಪೆಂಡಿಂಗ್ ಹಣ ಆಗಲಿ ಹೊಸದಾಗಲಿ ಯಾರಿಗೂ ಕೂಡ ಬರ್ತಾ ಇಲ್ಲ. ಬಹುಶಃ ಎಲ್ಲ ಸ್ಟಾಪ್ ಆಗಿದೆ ಇವಾಗ ಸದ್ಯಕ್ಕೆ. ಯಾವುದಾದ್ರೂ ಒಂದು ಬಿಡುಗಡೆ ಆದರೆ ಪೆಂಡಿಂಗ್ ಇರೋದೆಲ್ಲ ಖಂಡಿತವಾಗ್ಲೂ ಬರ್ತಾ ಹೋಗುತ್ತೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು, ಮಾತ್ರೆಗೆ ಹೆಲ್ಪ್ ಆಗ್ತಾಯಿತ್ತು, ಇನ್ನೂ ಬರಲಿಲ್ವಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಮೊನ್ನೆ ಮತ್ತೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅದೇ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನೋಡೋಣ, ಈ ತಿಂಗಳಲ್ಲಿ ಒಂದು ಕಂತನ್ನು ಬಿಡುಗಡೆ ಮಾಡ್ತಾರಂತೆ, ಅದು ಯಾವ ಕಂತಾಗಿರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡೋಣ. ಅಂದರೆ ಇವತ್ತೇ ಬರುತ್ತೆ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇವಾಗ 20ನೇ ತಾರೀಕುವರೆಗೂ ಟೈಮ್ ತೊಗೊಂಡಿದ್ದಾರೆ. ಬಹುಶಃ ನಮಗೆ ಅನ್ಸಿದ ಮಟ್ಟಿಗೆ ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ ಬರ್ಬೋದು ಅಂತ ಅನಿಸುತ್ತೆ. ಕಾಯ್ದು ನೋಡೋಣ.
ಇನ್ನು ಕೆಲವೊಂದಿಷ್ಟು ಜನ ಇವ್ರು ಕೊಡೋದಿಲ್ಲ ಬಿಡಿ, ಇದು ಫೇಕ್ ನ್ಯೂಸು, ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಫೇಕ್ ನ್ಯೂಸ್ ಅಂತಂದರೆ ನಾನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರ್ಬೋದು, ಇವತ್ತು ಈ ಇಷ್ಟು ಜಿಲ್ಲೆಗೆ ಬಿಡುಗಡೆ ಆಯಿತು, ನಾಳೆ ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಬೆಳಗ್ಗೆ 10:30ಗೆ ಬಿಡುಗಡೆ ಆಗಿದೆ, ಮಧ್ಯಾಹ್ನ 2 ಗಂಟೆಗೆ ಬಿಡುಗಡೆ ಆಗಿದೆ ಅಂತೇಳ್ಬಿಟ್ಟು ಆ ರೀತಿ ಫೇಕ್ ಫೇಕ್ ನ್ಯೂಸ್ಗಳನ್ನ ಖಂಡಿತವಾಗ್ಲೂ ನಾವು ಕೂಡ ಮಾಡ್ಬೋದು ವ್ಯೂಸಿಗೋಸ್ಕರ, ಅದಕ್ಕೋಸ್ಕರ. ಬಟ್ ಆ ರೀತಿಯಾಗಿ ಮಾಡ್ತಾ ಇಲ್ಲ, ಜನಗಳಿಗೆ ಏನು ಸಂದೇಶ ಇರುತ್ತೋ ಅದನ್ನು ತಲುಪಿಸ್ತಾ ಇದ್ದೀನಿ ಅಷ್ಟೇ. ಬಟ್ ಅದನ್ನೇ ಫೇಕ್ ನ್ಯೂಸು ನಿಮಗೆ ಗೊತ್ತಾ, ನೀವೇ ಹಾಕಿ, ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಹೇಳ್ದಂಗೆ ಆ ರೀತಿಯೂ ಕೂಡ ನಾನು ಮಾಡ್ಬೋದಲ್ವ, ವ್ಯೂಸ್ ಬೇಕು ನಮಗೆ ಅಂತಂದರೆ ಫೇಕ್ ಫೇಕಾಗೂ ಕೂಡ ಮಾಡ್ಬೋದು. ಬಟ್ ಆ ರೀತಿ ಮಾಡ್ತಾ ಇಲ್ಲ, ಜನಗಳಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇಲ್ಲ, ಕರೆಕ್ಟ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ನೋಡೋಕೆ ಹೋಗಬೇಡಿ, ಓಕೆನಾ? ಇದಿಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸದ್ಯಕ್ಕೆ ಯಾರಿಗೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ಅಂತಲೂ ಕೂಡ ಕನ್ಫರ್ಮ್ ಆಗಿ ಡೇಟು ಕೂಡ ಗೊತ್ತಿಲ್ಲ. ಈ ತಿಂಗಳು ಎಂಡ್ ಅಷ್ಟರಲ್ಲಿ ಒಂದು ಕಂತು ಬರುತ್ತೆ, ಬಹುಶಃ 21, 22 ಬರಲ್ಲ ಅಂದ್ಕೊತೀನಿ, ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದು ಒಂದು ಕಡೆ ಆದರೆ ಇನ್ನು ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಈಗ ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡ್ತೀವಿ, ಮಹಿಳೆಯರಿಗೆ ಹೆಲ್ಪ್ ಆಗಲಿ, ಫೈನಾನ್ಷಿಯಲಿ ಆಗಲಿ, ಎಲ್ಲ ರೀತಿಯಲ್ಲಿ ಹೆಲ್ಪ್ ಆಗಲಿ, ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ನಾವು ಗೃಹಲಕ್ಷ್ಮಿ ಸಂಘಗಳನ್ನ ಓಪನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಇವಾಗ ನೀವು ಶ್ರೀಶಕ್ತಿ ಸಂಘಗಳನ್ನ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀರಾ ನೋಡಿ, ಅದೇ ರೀತಿಯಾಗಿ ಗ್ರೂಪ್ ಸಂಘಗಳು ಇವಾಗ ಒಂದು 10 ಜನ, ಒಂದು 20 ಜನ ಕೂಡಿ ಒಂದು ಸಂಘನ ಮಾಡ್ಕೊಳ್ಳೋದು ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟು ಅಂತ ಕಟ್ಕೊತಾ ಹೋಗೋದು. ಅದು ಉಳಿತಾಯ ಆದಮೇಲೆ ಸರ್ಕಾರದಿಂದನೇ, ಗೌರ್ಮೆಂಟಿಂದನೇ ಲೋನ್ ಕೊಡ್ತಾರೆ. ಇವಾಗ ಒಂದು ಸಂಘದಲ್ಲಿ 20 ಜನ ಇರ್ತೀರಾ ಅಂತಂದರೆ ಒಂದು 2 ಲಕ್ಷ ರೂಪಾಯೋ ಅಥವಾ 4 ಲಕ್ಷ ರೂಪಾಯಿನೋ ಒಂದು ಸಂಘಕ್ಕೆ ಲೋನ್ ಕೊಡ್ತಾರೆ. ಅಲ್ಲಿ ಪ್ರತಿಯೊಬ್ಬೊಬ್ಬರಿಗೂ 4 ಲಕ್ಷ ಕೊಟ್ಟರೆ 20-20 ಸಾವಿರ ಬರುತ್ತೆ. ಅದನ್ನು ನೀವು ತಿಂಗಳ ತಿಂಗಳ ಇಷ್ಟಿಷ್ಟು ಅಂತ ಕಟ್ಕೊತಾ ಹೋಗೋದು. ಬಟ್ ಅಲ್ಲಿ ಏನಿಲ್ಲ ಅಂತಂದರೆ ಬಡ್ಡಿ ಕಡಿಮೆ ಇರುತ್ತೆ. ಇವಾಗ ನೀವು ಸಂಘಗಳಲ್ಲಿ ತೊಗೊಂಡ್ರೆ ಅಂದರೆ ಇವಾಗ ಫೈನಾನ್ಸ್ ಬರುತ್ತಲ್ಲ, ಆ ಫೈನಾನ್ಸ್ಗಳಲ್ಲಿ ನೀವು ಲೋನ್ ತೊಗೊಂಡ್ರೆ ತುಂಬ ಇಂಟ್ರೆಸ್ಟು ಜಾಸ್ತಿ ಇರುತ್ತೆ. ಬಟ್ ಈ ಗೃಹಲಕ್ಷ್ಮಿ ಸಂಘ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಇವಾಗ ಶ್ರೀಶಕ್ತಿ ಸಂಘ ನೀವು ನೋಡಿರ್ಬೋದು, ಅದರಲ್ಲೂ ಕೂಡ ಬಡ್ಡಿ ಜಾಸ್ತಿ ಬರೋದಿಲ್ಲ, ಅದೆಲ್ಲ ಗೌರ್ಮೆಂಟಿಂದ ಕೊಡ್ತಾ ಇರುವಂಥದ್ದಲ್ವ. ಸೊ ಹಂಗಾಗಿ ಬಡ್ಡಿ ಜಾಸ್ತಿ ಬರೋಲ್ಲ. ಇದರಲ್ಲೂ ಕೂಡ ಅದೇ ರೀತಿಯಾಗಿ ಬಡ್ಡಿ ಜಾಸ್ತಿ ಇರಲ್ಲ. ನೀವೇನಾದರೂ ಟೈಮ್ನ ಜಾಸ್ತಿ ತೊಗೊಳ್ದೆ ಬೇಗ ಬೇಗ ಅದನ್ನೆಲ್ಲ ಕಟ್ಟಿ ಕ್ಲಿಯರ್ ಮಾಡಿದ್ದೀರಾ ಅಂತಂದರೆ ಇವಾಗ ಮತ್ತೆ ಫಸ್ಟ್ 20,000 ಕೊಟ್ಟಿರ್ತಾರೆ, ನಿಮ್ಮ ಸಂಘ ಚೆನ್ನಾಗಿ ಬೆಳೀತಂದರೆ ನಿಮಗೆ ಮತ್ತೆ ಮುಂದೆ ಮತ್ತೆ 40,000ನೂ ಕೂಡ ಸಿಗ್ಬೋದು. ಸೊ ಈ ರೀತಿಯಾಗಿ ಬೆಳೆಸ್ಕೊಂಡು ಹೋದಂಗೆ ನಿಮಗೆ ಹೆಚ್ಚಿನ ಅಮೌಂಟು, ಲೋನ್ ಅಮೌಂಟು ಸಿಗ್ತಾ ಹೋಗುತ್ತೆ. ಸೊ ಇದು ಮಹಿಳೆಯರಿಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಬಟ್ ಏನಂದರೆ ಇವರು ಗೃಹಲಕ್ಷ್ಮಿ ಯೋಜನೆನ ಕರೆಕ್ಟಾಗಿ ಬಿಡುಗಡೆ ಮಾಡಿದರೆ ಬಹುಶಃ ಎಲ್ಲ ಮಹಿಳೆಯರು ಕೂಡ ಸಂಘಗಳನ್ನ ಮಾಡ್ತಾರೆ. ಇವರು ಹಣನೇ ಕರೆಕ್ಟಾಗಿ ಕೊಡಲಿಲ್ಲ, 3 ತಿಂಗಳಿಗೋ 4 ತಿಂಗಳಿಗೋ ಒಂದ್ಸರಿ ಮಾಡೋದು ಅಂತಂದರೆ ಅವ್ರಿಗೂ ಕೂಡ ಬರ್ಡನ್ ಆಗುತ್ತೆ. ಈ ಹಣನೇ ನಂಬ್ಕೊಂಡವರು ತಿಂಗಳ ತಿಂಗಳ ಬರುತ್ತಲ್ಲ ಬಿಡು ಅಲ್ಲೇ ಕಟ್ಕೊಳ್ಳೋಣ ಅಂದ್ಕೊಂಡಿರ್ತಾರೆ. ಅವ್ರು 4 ತಿಂಗಳು 5 ತಿಂಗಳು ಕೊಡಲಿಲ್ಲ ಅಂತಂದರೆ ಅವ್ರು ಮತ್ತೆ ಸಾಲ ಮಾಡಿ ಕಟ್ಟಬೇಕಾಗುತ್ತೆ. ಸೊ ಅವ್ರಿಗೆ ಅವಾಗ ಸಮಸ್ಯೆ ಆಗುತ್ತೆ. ಏನೋ ಸ್ಟಾರ್ಟಿಂಗ್ ಖುಷಿನಲ್ಲಿ ಹಾಕ್ಬಿಡ್ತಾರೆ, ಅಯ್ಯೋ ಬಿಡು 1,500 ರೂಪಾಯಿ ಅಲ್ವಾ ಅಡ್ಜಸ್ಟ್ ಮಾಡಿ ಕಟ್ಟೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಲೋನೆಲ್ಲ ತೊಗೊಂಡಾಗ ಅಥವಾ ತಿಂಗಳ ತಿಂಗಳ ಕೆಲವೊಂದೊಂದು ತಿಂಗಳಲ್ಲಿ ಕಟ್ಟೋಕ್ಕಾಗುತ್ತೆ, ಏನಾದರೂ ಸಮಸ್ಯೆಗಳಿರುತ್ತೆ, ಕಟ್ಟೋಕ್ಕಾಗಲ್ಲ. ಸೊ ಆ ರೀತಿ ಎಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಏನಪ್ಪ ಅಂತಂದರೆ ಫಸ್ಟು ತಿಂಗಳ ತಿಂಗಳ ಒಂದು ಡೇಟ್ ಅಂತ ನಿಗದಿ ಮಾಡಿ, ಈ ತಿಂಗಳಿಗೆ ಈ ತಿಂಗಳಲ್ಲಿ ಈ ದಿನಾಂಕದಿಂದ ಈ ದಿನಾಂಕದೊಳಗೆ ಹಣ ಬರುತ್ತೆ ಅಂತ ಡೇಟನ್ನು ಫಿಕ್ಸ್ ಮಾಡಿ ಕರೆಕ್ಟಾಗಿ ಆ ಡೇಟಿಗೆ ಹಣ ರಿಲೀಸ್ ಮಾಡ್ಕೊತಾ ಬಂದರೆ ಬಹುಶಃ ಎಲ್ಲ ಮಹಿಳೆಯರು ಕೂಡ ಈ ಒಂದು ಸಂಘನ ಓಪನ್ ಮಾಡ್ತಾರೆ. ಇವರು ಹಣನೇ ಕೊಡದೆ ಸಂಘ ಓಪನ್ ಮಾಡ್ತೀವಿ, ಸಂಘಕ್ಕೆ ಸೇರ್ಕೊಳ್ಳಿ ಅಂತಂದರೆ ಬಹುಶಃ ಯಾವ ಮಹಿಳೆಯರು ಕೂಡ ಸೇರ್ಕೊಳ್ಳಲ್ಲ ಅಂತ ಅನಿಸುತ್ತೆ.
ಸೊ ಇದು ನನ್ನ ಅನಿಸಿಕೆ, ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.